ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಇನ ಕೆಜಿ ಕೊಪ್ಪಲಿನ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನದ ಎದುರು ಮಂಗಳವಾರ ಉತ್ಸಾಹ ಮೂರ್ತಿ ಮೆರವಣಿಗೆ ಕಣ್ತುಂಬಿಕೊಳ್ಳಲು ಸಹಸ್ರಾರು ಭಕ್ತಾದಿಗಳು ಆಗಮಿಸಿದರು. ದೇವಸ್ಥಾನದ ಎದುರು ಆಗಮಿಸಿದ ಉತ್ಸಾಹ ಮೂರ್ತಿಗೆ ನಟ ವಿನಯ್ ರಾಜ್ಕುಮಾರ್ ಅವರು ನಮಿಸಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಲ್ ನಾಗೇಂದ್ರ, ಮಾಜಿ ಮೇಯರ್ ಆರ್ ಲಿಂಗಪ್ಪ, ಮುಖಂಡ ಕೊಪ್ಪಲು ರಾಜಣ್ಣ, Kannada ಪರ ಹೋರಾಟಗಾರ ಮೋಹನ್ ಕುಮಾರ್ ಗೌಡ, ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಗೌರವಾಧ್ಯಕ್ಷ ನಿಂಗಣ್ಣ, ಅಧ್ಯಕ್ಷ ಡಿ ಗಿರೀಶ್ ಗೌಡ, ಉಪಾಧ್ಯಕ್ಷ ವಿಕ್ರಾಂತ್ ಪಿ ದೇವೇಗೌಡ, ಕಾರ್ಯದರ್ಶಿ ಮಲ್ಲೇಗೌಡ, ಖಜಾಂಚಿ ವಿ ರಾಜಣ್ಣ, ಸಹ ಕಾರ್ಯದರ್ಶಿ ಬಿ ಲಕ್ಷ್ಮಣ, ದೇವಸ್ಥಾನದ ಮುಖ್ಯ ಅರ್ಚಕ ನಟರಾಜ ಶಾಸ್ತ್ರಿ, ವಿಜಯ್ ಕುಮಾರ್, ಕಾಂಗ್ರೆಸ್ ಮುಖಂಡ ಶ್ರೀನಿವಾಸ್ ಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ತುಂಬಾ ಖುಷಿ ಆಯ್ತು. ಕೆ ಜಿ ಕೊಪ್ಪಳ ಆಗ್ಲಿಂದಾನು ತುಂಬಾ ಹತ್ರ ನಮ್ಮ ಫ್ಯಾಮಿಲಿಗೆ. ಸೊ ಇವತ್ತು ಇಲ್ಲಿ ಆ, ದೇವಿ ದರ್ಶನಕ್ಕೆ ಬಂದಿದ್ದೀನಿ, ತುಂಬಾ ಖುಷಿ ಆಯ್ತು. ಹಾಗೆ ಆ, ನನ್ನ ತಮ್ಮನ ಸಿನಿಮಾ ಎಕ್ಕ ರಿಲೀಸ್ ಆಗ್ತಿದೆ, ಅದಕ್ಕೋಸ್ಕರ ಬೇಡ್ಕೊಳಕ್ಕೆ ಇವತ್ತು ಬಂದಿದ್ದೀನಿ. ಎಲ್ಲ ಜನರು ನೋಡಿ, ಎಲ್ಲಾನು ನೋಡಿ ತುಂಬಾನೇ ಖುಷಿ ಆಯ್ತು.
ಈ ಕೆ ಜಿ ಕೊಪ್ಪಲ ಗ್ರಾಮದಲ್ಲಿ ಚಾಮುಂಡೇಶ್ವರಿ ಹಬ್ಬ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ ಪ್ರತಿ ವರ್ಷನೂ. ಈಗ ಸಂಜೆ ಮೆರವಣಿಗೆ ಮುಗಿದು ಬೆಳಗ್ಗೆ ಹೊರಟು ಮೆರವಣಿಗೆ ಎಲ್ಲ ನಮ್ಮ ಕೆ ಜಿ ಕೊಪ್ಪಲು, ಜಯನಗರ, ಸರಸ್ವತಿಪುರಮು ಎಲ್ಲ ಮುಗಿಸಿ ಈಗ ಬರುವ ಟೈಮು ಆರೂವರೆ ಟೈಮ್ಗೆ ಮೆರವಣಿಗೆ ಬಂದು ರೀಚ್ ಆಗುತ್ತೆ.
ಬಾಬಾ ನೋಡಿ, ಇಲ್ಲಿ ಮಾತಾಡ್ತಿದ್ರು ನೋಡಿ.
ಈ ಈ ಸಮಯದಲ್ಲಿ ಈ ಪಟಾಕಿ ಫೈರ್ ವರ್ಕ್ಸ್ ನ ನಮ್ಮ ವಿಜಯ್ ಕುಮಾರ್ ಅವರು ಪ್ರತಿ ವರ್ಷ ಆ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ದೇವರು ಇಲ್ಲಿಗೆ ಬರೋ ಟೈಮ್ಗೆ ಈ ಪಟಾಕಿನ ಸಿಡಿಸ್ತಾ ಇದ್ದಾರೆ. ಜಕ್ ಇದು ಇದು ಪಟಾಕಿಂದ ಇದು ನಮ್ಮ ತಾತನ ಕಾಲದಿಂದ ನಮ್ಗೆ ವರ್ಷ ಲೆಕ್ಕಕ್ಕಿಲ್ಲ, ನಾವು ಚಿಕ್ಕ ಹುಡುಗರಿಂದ ನೋಡ್ಕೊಂಡ್ ಬರ್ತಾ ಇದೀವಿ.
ಪುರಾತನ ಕಾಲದಿಂದ.
ಹೌದೌದು, ಇವತ್ತು ಒಂದೇ ದಿನ ನಡೆಯೋದು ಪೂಜೆ. ಇದು ಅಂದ್ರೆ ಈ ಚಾಮುಂಡಮ್ಮ ವರ್ಧಂತಿ ಮುಂಚೆ ಯಾವ ಮಂಗಳವಾರ ಬರುತ್ತೆ ಆವಾಗ ಚಾಮುಂಡಿ ಹಬ್ಬ, ನಮ್ಮ ಕೆ ಜಿ ಕೊಪ್ಪಲು ಚಾಮುಂಡಿ ಹಬ್ಬ ನಡೆಯುತ್ತೆ ಪ್ರತಿ ವರ್ಷನೂ ಅದೇ ತರ. ಬೆಳಿಗ್ಗೆ ಇಲ್ಲಿ ಪೂಜೆ ಇತ್ತು, ಪೂಜೆ ಆದ್ಮೇಲೆ ಮೆರವಣಿಗೆ ಹೊರಡುತ್ತೆ. ಮೆರವಣಿಗೆ ಹೊರಟು ಗ್ರಾಮದಲ್ಲೆಲ್ಲ ಮೆರವಣಿಗೆ ಮುಗಿಸಿ ಸಂಜೆ ಐದೂವರೆಗೆ ಅಲ್ಲಿ ಆರೂವರೆಗೆ ಬಂದು ಇಲ್ಲಿ ಸೇರುತ್ತೆ. ಇದಾದ್ಮೇಲೆ ಪೂಜೆ ಇರುತ್ತೆ. ನಾನು ಶ್ರೀನಿವಾಸ್ ಕುಮಾರ್ ಅಂತ, ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ.
ದೇವ್ರು ಬಂದಾಗ ಒಂದ್ ಧೂಳ್ ಮರಿ ಹೊಡಿತಾರೆ ಅಂತ ಹೇಳ.
ದೇವ್ರು ಬ ದೇವ್ರು ಬಂದು ಇಲ್ಲಿ ಬಂದಾಗ ಮೆರವಣಿಗೆ ಬಂದು ರೀಚ್ ಆದಾಗ ಧೂಳ್ ಮರಿ ಅಂತ ಒಂದು ಹೊಡಿತಾರೆ. ಅಂದ್ರೆ ಒಂದೇ ಏಟಿಗೆ ಮಚ್ಚಲ್ಲಿ ಒಂದು ಕುರಿನ ಹೊಡಿತಾರೆ.
ಯಾರು ದೇವ್ರು ಹೊತ್ತಿರ್ತಾರೆ ಅವ್ರ ಫ್ಯಾಮಿಲಿ ಹೊರೋದು ಅಂತ ಹೇಳ.
ಅದು ಯಾರು ದೇವ್ರು ಹೊರ್ತಿರ್ತಾರೆ ಅವ್ರ ಫ್ಯಾಮಿಲಿಯವರು ಅದನ್ನ
ಹಾ.
ಅಧಿದೇವತೆ ಚಾಮುಂಡೇಶ್ವರಿ ಹಬ್ಬವನ್ನ ನೂರಾರು ವರ್ಷಗಳ ಹಿಂದಿನಿಂದ ಸಹ ಕನ್ನೇಗೌಡ ಕೊಪ್ಪಲಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ. ನಾಳೆ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ಯುವಕರು, ದೇವಸ್ಥಾನದ ಸಮಿತಿ ಎಲ್ಲರೂ ಬೇರೆ ಬೇರೆ ಊರಿಂದ ಬಂದಿರತಕ್ಕಂಥ ನೆಂಟರಿಷ್ಟರುಗಳು ಸಹ ಇವತ್ತು ಬರ್ತಾರೆ. ಇವತ್ತು ತಾಯಿಯ ಹಬ್ಬವನ್ನ ಅತ್ಯಂತ ಅದ್ದೂರಿಯಿಂದ ಲಕ್ಷಾಂತರ ಜನರ ಮಧ್ಯದಲ್ಲಿ ಆಚರಣೆ ಮಾಡುವಂತ ಆಷಾಢದ ಮೂರನೇ ವಾರ ಆದ ನಂತರದಲ್ಲಿ ಬರುವಂತಹ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ನಮ್ಮ ಗ್ರಾಮ ದೇವತೆ ಹಬ್ಬ ನಡೀತದೆ. ಆ ಸಂದರ್ಭದಲ್ಲಿ ನಾಡಿನ ಎಲ್ಲ ಬೇರೆ ಬೇರೆ ನಮ್ಮ ಬೇರೆ ಬೇರೆ ಜಿಲ್ಲೆಯಿಂದ ಸಹ ಸಾಕಷ್ಟು ಜನ ಬಂದಿದ್ದಾರೆ. ಮತ್ತು ಅದ್ದೂರಿಯಾದಂತ ಕಾರ್ಯಕ್ರಮ ಇವತ್ತು ಆಯೋಜನೆ ಆಯಿತು. ಇಡೀ ತಾಯಿಯ ಊರು ಊರೆಲ್ಲ ಮೆರವಣಿಗೆ ಮಾಡಿ ಇವತ್ತು ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೀವಿ. ವಿಶೇಷವಾದಂತ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಪೂಜಾ ಕೈಂಕರ್ಯಗಳನ್ನ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ಯಜಮಾನರುಗಳು, ಯುವಕರು, ಎಲ್ಲ ಪಕ್ಷದ ಮುಖಂಡರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬವನ್ನ ಒಗ್ಗಟ್ಟಿನಿಂದ ಆಚರಣೆ ಮಾಡಿದ್ವಿ.
ಸಿಟಿಯ ಮಧ್ಯಭಾಗದಲ್ಲಿರುವ ಕೆಜಿ ಕೊಪ್ಪಲಿನ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯುತ್ತಾ ಇದೆ. ಮತ್ತೆ ವಿಶೇಷ ಏನಂದ್ರೆ, ಪ್ರತಿ ವರ್ಷವೂ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಹಬ್ಬದ ದಿನವೇ ಪೌರಾಣಿಕ ನಾಟಕ ಬರಕ್ಕಿ ರಾಮೇಗೌಡರವರ ಮಿತ್ರಮಂಡಳಿ ಹಾಗೂ ದಿವಂಗತ ಬಿಸ್ಲುಮಾರಮ್ಮನ ಗುಡ್ಡಪ್ಪನವರಾದ ದೇವೇಗೌಡರವರ ಮಿತ್ರ ಮಂಡಳಿಯವರಿಂದ ಹಾಗೂ ಅವರ ಮಕ್ಕಳಾದ ಡಿ ಲಿಂಗಪ್ಪರ ಮತ್ತು ಸಂಗಡಿಗವರಿಂದ ಪೌರಾಣಿಕ ನಾಟಕವನ್ನು ಪ್ರತಿ ವರ್ಷವೂ ಅಭಿ ಅಭಿನಯಿಸುತ್ತಿದ್ದೇವೆ. ಈ ಸಾರಿ ಅಮ್ಮನ ಹಬ್ಬದ ಪ್ರಯುಕ್ತವಾಗಿ ಶ್ರೀ ಚಾಮುಂಡೇಶ್ವರಿ ಮಹಿಮೆ ಅಥವಾ ಮಹಿಷಾಸುರ ಮರ್ದಿನಿ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದೇವೆ. ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಲೆಯನ್ನು ಬೆಳೆಸಿ, ಕಲವೇ ಕಲೆಯನ್ನು ಪ್ರೀತಿಸಿ, ಕಲೆಯನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಬೇಡಿಕೊಳ್ಳುತ್ತೇನೆ. ಎಂಟು ಗಂಟೆಗೆ ಎಂಟು ಗಂಟೆಗೆ new Kantarajas road stamp studio ಸಮೀಪ ಶಿವ ಡ್ರಾಮಾ ಸೀನರಿ ರಂಗ ಸಂಚಿಕೆಯಲ್ಲಿ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದಾರೆ. ನಾವು ಸೂತ್ರಧಾರಿ ಎಲ್ ಚಂದ್ರು ಅಂದ್ಬಿಟ್ಟು ನಾವು ಸೂತ್ರಧಾರಿ ಪಾತ್ರ ಅದ.
ಇವ್ರ ಕೈಲಿ ವರ್ಷ ಸಹ ತೆಗಿಲಿ ಒಂದು ಒಂದಿರೋಣ. ಹೋಗಲೆ ಫೋಟೋ ಅದು ವಿಡಿಯೋ ಬರ್ತದೆ, ಬಾಯಿ ಪೇಪರ್ ಬರ್ತದೆ. ನಮಸ್ತೆ ಅಣ್ಣ.
ಪಾಪ ಪಾಪ
ಮತ್ತೆ ಒತ್ತು ಒತ್ತು.
ಹಂಗೇರಪ್ಪ, ಒಂದ್ ನಿಮಿಷ ಇರಮ್ಮ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ. ಹಂಗೇರಪ್ಪ, ಎಲ್ಲ ತೆಗೀರಿ ಸ್ವಾಮಿ ಎಲ್ಲ. ಓಕೆ ಓಕೆ ಆಯ್ತು.
ಇದು ತೆಗೆದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.